ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ, ಬರುನು ರಘುವರ್ ವಿಮಲ ಜಸು ಜೋದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ ಸುಮೀರೋ ಪವನು ಕುಮಾರ್, ಬಲ್ ಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ್ ವಿಕಾರ, ಹರಹು ಕಲೇಶ್ ವಿಕಾರ. ನಾಗನಸುರ ಪುರಾಧೀಶಂ ಇಷ್ಟಾರ್ಥ ಸಿದ್ಧಿದಾಯಕಂ ಶಾಪಾನುಗ್ರಹ ಸಮರ್ಥಂ ವಂದೇ ಜಗದ್ಗುರು ಬಸವಲಿಂಗೇಶ್ವರಂ. ನಿನ್ನ ಹೆಸರಿನಲ್ಲಿ ಉಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ಸೊಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತುಪ್ಪ ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತಪ್ಪು ಬಿಟ್ಟವರುಂಟೆ ಹೇಳಯ್ಯ. ನಿನಗಾಗಿ ಕೇಶ ಬಿಟ್ಟವರುಂಟು, ನಿನಗಾಗಿ ವೇಷ ತೊಟ್ಟವರುಂಟು, ನಿನಗಾಗಿ ದೇಶ ತೊರೆದವರುಂಟು, ನಿನಗಾಗಿ ದ್ವೇಷ ತೊರೆದವರುಂಟೆ ಹೇಳಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ. ಪ್ರಪ್ರಥಮದಲ್ಲಿ ಅನ್ನ ಪರಮಾರಾಧ್ಯ ಗುರುಮೂರ್ತಿಗಳಾಗಿರುವಂತಹ ಮಹಾರಾಷ್ಟ್ರದ ಮಹಾಂತ Nagansur ನಂದಾದೀಪ ಊರಿನ ಉಳಿವಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತ ಪರಶಿವನ ಪರಮಾವತಾರಿ ಜಗದ್ಗುರು ಬಸವಲಿಂಗ ಶಿವಯೋಗಿಗಳನ್ನು ಮನದಲ್ಲಿ ಸ್ಮರಿಸಿಕೊಳ್ತಾ, ಅದೇ ಪೀಠವನ್ನು ಅಲಂಕರಿಸಿ ಬಹುತೇಕ ನಾಗನಸೂರಿನ ಹೆಸರನ್ನು ನಾಡಿನಾದ್ಯಂತ ಪಸರಿಸಿರುವಂಥ ಎನ್ನ ಆರಾಧ್ಯ ಗುರುಮೂರ್ತಿ ಕಾಯಕ ಯೋಗಿ ರೇವಣ ಸಿದ್ದಪ್ಪಗಳು ಕೂಡ ಅನಂತ ಪಾದಗಳ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳು ಸಮರ್ಪಿಸಿ, ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಲು ಅವತರಿಸಿರುವಂತಹ ಬಸವಾದಿ ಶಿವಶರಣರನ್ನು ಮೊದಲು ಮಾಡಿಕೊಂಡು ಜಗತ್ತಿನ ಸಮಸ್ತ ಮಹಾತ್ಮ ಕುಲಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳು ಸಮರ್ಪಿಸಿ, ನಾಗಣಸೂರ ಕ್ಷೇತ್ರವನ್ನು ಪರಮ ಪಾವನ ಕ್ಷೇತ್ರವನ್ನಾಗಿಸಿದಂತಹ ಜಗದ್ಗುರು ಬಸವಲಿಂಗ ಶಿವಯೋಗಿಗಳ 92ನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಪುರಾಣದ ಸುದೆಯನ್ನು ಉಣಬಡಿಸಲಿಕ್ಕೆ ಬಂದಿರುವಂತಹ ನಾಡಿನ ಹೆಸರಾಂತ ಪ್ರವಚನಕಾರರು, ಅಷ್ಟೇ ಯಾಕೆ ಷಟ್ಪದಿ ಬ್ರಹ್ಮನೆಂದೇ ಕರೆಸಿಕೊಳ್ಳುವಂತಹ ಈ ಭಾಗದ ಪ್ರಕಾಂಡ ಪಂಡಿತರಾಗಿರುವಂತಹ ಮಸೂತಿಯ ಶಿವಲಿಂಗ ಶರಣರು ಕೂಡ ಶರಣಾರ್ಥಿಗಳು ಸಮರ್ಪಿಸಿ, ಅವ್ರ ಜೊತೆಗೆ ಸಂಗೀತ ಸಾಥ್ ನೀಡ್ತಿರುವಂಥ ಗಾನ ಕೋಗಿಲೆ ಅರುಣ್ ಕುಮಾರ್ ಮುದ್ದೇಬಿಹಾಳರು ಕೂಡ ಶರಣಾರ್ಥಿಗಳು ಸಮರ್ಪಿಸಿ, ಅವರಿಗೆ ತಬಲಾ ಸಾಥ್ ನೀಡ್ತಿರುವಂಥ ತಬಲಾ ಚತುರ ಶ್ರೀ ಬಸವರಾಜ್ ಹೂಗಾರರು ಕೂಡ ಶರಣಾರ್ಥಿಗಳು ಸಮರ್ಪಿಸಿ, ಬಸವಣ್ಣಾಗಿರುವಂತಹ ಬಹುತೇಕ ನಮ್ಮ ಮಠಕ್ಕೆ 4:30 ಬಂದು ಬೆಳಿಗ್ಗೆ ಪೂಜೆ ಮಾಡಿ ಹೋಗ್ಯಾರ ಅವರು. ಒಂದಿನ ಯಾರಿಗೆ ಕಾಣಿಸೋದಿಲ್ಲ, ಪೂಜೆ ಅವರ ಮಾಡಿರ್ತಾರೋ, ಪೂಜೆ ಮಾಡಿದಾರೆ ಯಾರಂತ ಗೊತ್ತಾಗೋದಿಲ್ಲ. ಹಾಗೆ ಗೌಪ್ಯವಾಗಿ ಸೇವೆ ಸಲ್ಲಿಸ್ತಿರುವಂತಹ ಶ್ರೀಮಠದ ಪರಮ ಸದ್ಭಕ್ತರಾಗಿರುವಂಥ ಶ್ರೀಮಂತ ಲೋಹಾರ್ ಅವರಿಗೆ ಕೂಡ ಶರಣಾರ್ಥಿಗಳು ಸಮರ್ಪಿಸಿ, ಇವತ್ತಿನ ದಿನ ವಿಶೇಷವಾಗಿ ಪುರಾಣ ಪೂಜೆ ಮಾಡ್ಲಿಕ್ಕೆ ಬಂದಿರುವಂತಹ ನಮ್ಮೂರಿನ ಹಿರಿಯ ಪೌರ ಕಾರ್ಮಿಕ, ಪೌರರು ಅಂತಿರಲ್ಲ, ಮಹಾಪೌರರು ಅಂತ ತಿಳ್ಕೊಂಡು ಬಹುತೇಕ ಬಹಳಷ್ಟು ಒಳ್ಳೆಯ ಕೆಲಸ ಮಾಡ್ತಿರುವಂತಹ ನಮ್ಮೂರಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಮಾದೇವಣ್ಣ ಚವಾನರು ಕೂಡ ಶರಣಾರ್ಥಿಗಳು ಸಮರ್ಪಿಸಿ, ಮತ್ತೋರ್ವ ಪೂಜೆಯನ್ನು ಸಲ್ಲಿಸಿದಂತಹ ನಮ್ಮೂರಿನ ಪ್ರತಿಷ್ಠಿತ ಮನೆತನಗಳಲ್ಲಿ ಒಂದಾದಂಥ ಪ್ರಚಂಡೆ ಮನೆತನದ ಕುಡಿಯವರು GC ಸಾಹೇಬರು ಅಂದ್ರೆ ನಮ್ಮೂರು ಹುಲಿ ಅಂತ ತಿಳ್ಕೊತೀರಿ ಎಲ್ಲರೂ. GC ಸಾಹೇಬರು ಅಂತಂದ್ರೆ ಬಹಳಷ್ಟು ಆಗಿನ ಕಾಲದಲ್ಲಿ ನಮ್ಮೂರಿಗೆ ಬಹಳಷ್ಟು ದೊಡ್ಡ ದೊಡ್ಡ ಕೆಲಸ ಮಾಡಿದಂಥವ್ರು. ಅವ್ರ ನಂತರ ಅವ್ರ ಜಾಗ ಯಾರು ತಗೋತಾರೋ ಅಂತ ಭಾಳ ಗೊಂದಲ ಇತ್ತು. ಅದಕ್ಕೆ ಎಲ್ಲ ಕಡೆಗೆ ಏನು ಮಾಡ್ತಾರೆ GC ಸಾಹೇಬ್ರ ನಂತರ ಯಾರು ಅವ್ರ ಮನ್ಯಾಗ ಯಾರು ಅಂತಂದಾಗ ನಮಗೆಲ್ಲ ಗೊತ್ತಿರುವಂತೆ ಮೊನ್ನೆ ತಾನೇ ಅವ್ರ ನೂತನ ತಂಟಾಮುಕ್ತಿ ಅಧ್ಯಕ್ಷರಾಗಿರುವಂಥ ಅವರ ಕಿರಿಯ ಸುಪುತ್ರ ಪ್ರಶಾಂತ ಪ್ರಚಂಡೆಯವರು ಕೂಡ ಶರಣಾರ್ಥಿಗಳು ಸಮರ್ಪಿಸಿ, ಜೊತೆಗೆ ಇಲ್ಲಿ ವೇದಿಕೆ ಮೇಲಿಂದ ಗುರುಜಿಯವ್ರ ಮುಂದೆ ಮಾಡ್ಕೊಂಡು ಎಲ್ಲ ವ್ಯಕ್ತಿಗಳಿಗೂ ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು. ಒಬ್ಬವ ಜಾತ್ರೆಗೆ ಹೊಂಟಿದ್ದ, ನಿಮ್ಮ ಕತಿ ಬರ್ತಾ ಈಗ. ಬಸ್ಲಿ ಮುತ್ಯಾನ್ ಜಾತ್ರೆ ಐತಿ, ಜಾತ್ರೆಗೆ ಹೋಗ್ಬೇಕು ಅಂತ ತಿಳ್ಕೊಂಡು ಒಬ್ಬ ರೈತ ಯೋಚನೆ ಮಾಡಿದ. ಎತ್ತಿನ ಗಾಡಿ ಒಯ್ಬೇಕು. ಬಸ್ಲಿಂಗ್ ಮುತ್ಯ ಅಂದ್ರ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸುವಂಥ ಸನ್ಯಾಸಿ ಸಂತ. ಅವನು ಜಾತ್ರೆಗೆ ನಾ ಗಾಡಿ ತಗೊಂಡು ಹೋಗ್ಬಾರ್ದು, ಎತ್ತಿನ ಗಾಡಿ ಒಯ್ಬೇಕು ಅಂತ ಯೋಚನೆ ಮಾಡಿದಾತ. ಅದು ಎಂಥ ಎತ್ತು ತರ್ಬೇಕು, ನಾನು ಎತ್ತು ನೋಡಿದ್ರಲ್ಲ ಏನು ಅನ್ಬೇಕು ಅಂತಂದ್ರ, ಇಂಥ ಎತ್ತು ಮತ್ತೊಂದು ಕಡೆ ಸುತ್ತಮುತ್ತ 10 ಹಳ್ಳ್ಯಾಗ ಸಿಕ್ಕಿಲ್ಲ ಅನ್ಬೇಕು, ಅಂತ ಎತ್ತು ತರಬೇಕು ಅಂತ ಯೋಚನೆ ಮಾಡಿದ. ಮಾರ್ಕೆಟಿಗೆ ಹೋಗ್ತಾನ, ಎತ್ತುಗಳ ಕೊಂಡ್ಕೋತಾನ. ಒಂದ್ ಎತ್ತಿಗೆ 1 ಲಕ್ಷ ರೂಪಾಯಿ ಅಂದ್ರು.
ಒಂದ್ ಎತ್ತಿ 1 ಲಕ್ಷ ಅಂದಾಗ ಒಂದ ಹೋಗುದು ಅಂತವನ್ ಜಾತ್ರೆಗೆ ಹೊಂಟನ, ಬಸ್ಲಿ ಮುತ್ಯಾನ್ ಜಾತ್ರೆಗೆ ಹೊಂಟನಿ, ಅದಕ್ಕ 1 ಲಕ್ಷನ ಕೊಡ್ತಾನಿ, 2 ಎತ್ತವಾ ಕೊಡ್ ನನಗ 2 ಲಕ್ಷ ರೂಪಾಯಿ ಕೊಡ್ತಾನಿ ಅಂದ. ಭಾಳ ಬೆಲೆ ಬಾಳಂತವ್ ಎತ್ತುಗಳು, ಚಂದ ಭಾಳ ಇದ್ದು ನೋಡಾಕ. ಆಮೇಲೆ ಯೋಚನೆ ಮಾಡಿದ, ಎತ್ತುಗಳೇನೋ ತಗೊಂಡೆ 2 ಲಕ್ಷ ರೂಪಾಯಿ ಕೊಟ್ಟು ಎತ್ತುಗಳನ್ನ ತಗೊಂಡ ಜಾತ್ರೆಗೆ ಹೋಗ್ಬೇಕಾದ್ರೆ ಏನ್ ಬೇಕು ಅಂತಂದ್ರ ಎತ್ತಿನ ಗಾಡಿ ಬೇಕಾಕೈತಲ್ಲ, ಬಂಡಿ ಬೇಕಾಗ್ತದಲ್ಲ, ಅದಕ್ಕೆ ಬಂಡಿ ಕೂಡ ಚಲೋ ತಗೊಂಡು ಅಂತ ತಿಳ್ಕೊಂಡು 1 ಲಕ್ಷ ರೂಪಾಯಿ ಕೊಟ್ಟು ಬಂಡಿ ತಗೊಂಡ. ಬಂಡಿ ತಗೊಂಡ, ಹೊಸ ಅರ್ಬಿ ಹಾಕೊಂಡ. ಊರಾಗ ಬೆಳಿಗ್ಗೆ ಜಾತ್ರೆ ಪ್ರಾರಂಭ ಆಗತೈತಿ, ಮುತ್ಯಾನ್ ಪುಣ್ಯತಿಥಿ ಪ್ರಾರಂಭ ಆಗತೈತಿ, ಎತ್ತಿ ಎಲ್ಲಾ ಚಕ್ಕಡಿ ಎತ್ತುಗಳು ಬರ್ತಾವ, ಗಾಡಿಗಳು ಬರ್ತಾವ ಅಂತ ತಿಳ್ಕೊಂಡು ನಾ ಮುಂಚಿತ ಹೋಗ್ಬೇಕು ಅಂತ ತಿಳ್ಕೊಂಡು ಏನ್ ಮಾಡಿದ ಅಂತಂದ್ರ ಚಲೋ ತಂಗ ಹೊಸ ಹೊಸ ಡ್ರೆಸ್ ಹಾಕೊಂಡ, ಹೆಗಲ್ ಮ್ಯಾಲ ಬಾರ್ಕೋಲ್ ಹಾಕೊಂಡ, ಎತ್ತುಗಳು ಚಕ್ಕಡಿ ಹೊಡ್ಕೊಂಡ್ ಹೊಂಟ. ಚಕ್ಕಡಿ ಹೊಡ್ಕೊಂಡ್ ಹೊಂಟಿದ್ದ, ಎತ್ತಿನ ಗಾಡಿ ಹೊಡ್ಕೊಂಡ್ ಹೊಂಟಿದ್ದ, ಎತ್ತುಗಳು ಹೊಂಟಿದ್ದು ಹೊಂಟಿದ್ದು ಹೋಗುವಾಗ ಓಡಿಸ್ಕೊಂತ ಓಡಿಸ್ಕೊಂತ ಹೋಗಿದ್ದ. ಹೋಗುವಾಗ ಒಬ್ಬ ಸಂತ ಮುಂದೆ ಬಂದು ನಿಂತ. ಸಂತ ಅಂತಾನ, ಎಲ್ಲಿ ಹೊಂಟಿಯೋ ಅಂತಂದ. ಬಸ್ಲಿ ಮುತ್ಯನ್ ಜಾತ್ರೆ ಹೊಂಟನಿ ಅಂತಂದ. ಅಲ್ಲ, ಹೆಂಗ್ ಹೊಂಟಿ ಅಂತಂದ. ಗೊತ್ತಾಗೋದಿಲ್ಲ ನಿಮ್ಗ, 2 ಲಕ್ಷ ರೂಪಾಯಿ ಎತ್ತುಗಳದಾವ, 1 ಲಕ್ಷ ರೂಪಾಯಿದ ಎತ್ತಿನ ಗಾಡಿ ಐತಿ ನೋಡಿ, ಡ್ರೆಸ್ ಚಲೋ ಚಲೋ ಡ್ರೆಸ್ ಹಾಕೊಂಡನಿ, ಎಲ್ಲಾ ಚೆನ್ನಾಗೈತಿ, ಹೊಂಟೇನಿ ಅಂತಂದ. ಅವಾಗ ಸಂತ ಹೇಳ್ತಂತಮ್ಮ, ಎಲ್ಲಾ ತಗೊಂಡಿ, ಆದ್ರ ಒಂದು ಮರ್ತಿಯಲ್ಲೋ ಅಂದ. ಒಂದು ಮರ್ತಿಯಲ್ಲ ಅಂದ. ಏನ್ ಮರ್ತಾನಿ ಅಂದವ. ಅವ್ ಹೇಳಿದ, ಎತ್ತುಗಳು ಚಲೋ ಅದಾವ, 2 ಲಕ್ಷ ರೂಪಾಯಿದು ಓಕೆ, ಅದೇ ರೀತಿ ಎತ್ತಿನ ಗಾಡಿ ಚೆನ್ನಾಗೈತಿ ಓಕೆ, ಬಾರ್ಕೋಲ್ ಐತಿ ಓಕೆ, ಡ್ರೆಸ್ ಎಲ್ಲ ಹಾಕೊಂಡಿ, ಆರ್ ಎತ್ತುಗಳ ಚಕಡಿ ಮುಂದ್ ಓಡ್ಸಾಕತ್ತಿಯಲ್ಲ, ಓಡಿಸುವ ಕೀಲ ಹಾಕುದ್ ಮರ್ತಿಯಲ್ಲ ಅಂದವ್. ಕೀಲ ಹಾಕುದ್ ಮರ್ತಿಯಲ್ಲ ಅಂದವ್. ಅವಾಗ ಆ ರೈತ ಹೇಳ್ತಾನ, ಏನ್ರಿ ಇಷ್ಟು ಬೆಲೆ ಬಾಳೋದೈತಿ, ಚಕ್ಕಡಿ 1 ಲಕ್ಷ ರೂಪಾಯಿ, ಎತ್ತುಗಳು 2 ಲಕ್ಷ ರೂಪಾಯಿ, 10 ರೂಪಾಯಿ ಕೀಲ ತಗೊಂಡ್ ಏನ್ ಮಾಡ್ಲಿ ಅನ್ನೋ. 10 ರೂಪಾಯಿ ಜುಜುಬಿ 10 ರೂಪಾಯಿದ ಕೀಲ ಅದನ್ಯಾಕೆ ಯೂಸ್ ಮಾಡ್ಲಿ ಅಂತಂದಾಗ ಸಂತ ಹೇಳ್ತಾನ, 10 ರೂಪಾಯಿದ ಅಂತೇಳಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ. ಎಂಥ ಕೆಲಸ ಮಾಡ್ತದ ಅಂದ್ರೆ ನೀ ಯಾವ ಊರಿಗೆ ಹೋಗ್ಬೇಕಂತೀಯಲ್ಲ ಆ ಊರಿಗೆ ಸರಳವಾಗಿ ಸರಾಗವಾಗಿ ಹೋಗ್ಬೇಕು ಅಂತಂದ್ರ ಎತ್ತಿನ ಗಾಡಿಗೆ ಕೀಲುಗಳು ಬೇಕಾಗ್ತಾವ ತಮ್ಮ, ಕೀಲ್ ಹಾಕ್ಲೇಬೇಕು ನೀನು, 10 ರೂಪಾಯಿದಾಗ್ಲಿ 20 ರೂಪಾಯಿದಾರ ಹಾಕ್ಲೇಬೇಕಾಗ್ತದ ಅಂತ ಹೇಳಿದ, ಹಾಕ್ಲೇಬೇಕಾಗ್ತದ. ಇದನ್ನೇ ಶರಣರ್ ನೋಡಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಕಡಿಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ. ಕಡೆಗೀಲು ಬಂಡಿಗಾಧಾರ, ಕಡು ದರ್ಪ ವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಆಧಾರಕ್ಕನ ರಾಮನಾಥ, ಆಧಾರಕ್ಕನ ರಾಮನಾಥ ಅಂತ ಹೇಳ್ತಾರೆ. ಹೆಂಗ್ ಎತ್ತಿನ ಗಾಡಿ ಚೆನ್ನಾಗಿ ಹೋಗ್ಬೇಕಾದ್ರ 2 ಕೀಲುಗಳು ಇರ್ತಾವಲ್ಲ, ಹಂಗ ಮನುಷ್ಯನ ಜೀವನ ಬಂಡಿ ಚೆನ್ನಾಗಿ ಸಾಗ್ಬೇಕಂದ್ರ ಮಹಾತ್ಮರ ಚರಿತ್ರೆ, ಮಹಾತ್ಮರ ಮಾತುಗಳನ್ನಂತ ಕೀಲುಗಳು ಬೇಕಾಗ್ತಾವ ಬಂಧುಗಳು, ಕೀಲುಗಳು ಬೇಕಾಗ್ತಾವ, ಕೀಲುಗಳು ಬೇಕಾಗ್ತಾವ.
ಇವತ್ತು ಜಾತ್ರೆ ದಿನ ನಿಮಗೆ ಒಂದು ಕೀಲ ಹಾಕಕ್ ತರ್ಸೇವಿ. ಜೊತೆಗೆ ಚಕ್ರ ಚೆನ್ನಾಗದಾವ ನಿಮ್ ಎಲ್ಲರೂ, ಎತ್ತಿನ ಗಾಡಿ ಚೆನ್ನಾಗದಾವ, ಭಾಳ ಬೆಲೆ ಬಾಳ ತಗೊಂಡಿರಿ. ಆದ್ರೆ ಇಲ್ಲಿ ಮಠಕ್ಕೆ ಬಂದಾಗ ಏನ್ ಮಾಡಾಕತ್ತಿರ, 2 ಕೀಲ ಹಾಕಿ ಕಳಿಸ್ತೇವೆ. ಮಠದಾಗ ಮುತ್ಯಾನ ಪುರಾಣ ಅನ್ನೋದು ಕೇಳಾಕತ್ತೀರಿ, ಇಲ್ಲಿ ಬಸವಾದಿ ಶಿವಶರಣರ ಮಾತುಗಳನ್ನ ಕೇಳಾಕತ್ತೀರಿ. ಮೃಡ ಶರಣರ ನುಡಿಗಡನ, ಶರಣರ ಮಾತುಗಳದಾವಲ್ಲ, ಆ ಮಾತುಗಳು ಎಂಥ ಕೆಲಸ ಮಾಡ್ತಾವ ಅಂದ್ರೆ, ಹೆಂಗ ಕೀಲ್ ಹಾಕಿದ್ರ ಎತ್ತಿನ ಗಾಡಿ ಸ್ಟ್ರೇಟ್ ಆಗಿ ಹೊಕ್ಕೈತೋ, ಹಂಗ ಅತ್ತ ಇತ್ತ ಹೋಗ್ದಂಗ ನೋಡ್ಕೋತೈತೋ, ಹಂಗ ಮಹಾತ್ಮರ ಚರಿತ್ರೆ ಕೇಳಿದ್ರ, ಮಹಾತ್ಮರ ಮಾತುಗಳನ್ನ ಕೇಳಿದ್ರ ಮನುಷ್ಯ ಅತ್ತ ಇತ್ತ ಹೋಗುದಿಲ್ಲ, ನೇರವಾಗಿ ಹೋಗ್ತಾನ ಬಂಧುಗಳೇ, ನೇರವಾಗಿ ಹೋಗ್ತಾನ ಅನ್ನೋದಕ್ಕೆ ಪುರಾಣ ಪ್ರವಚನ ಕೇಳ್ಬೇಕಂತ ತಿಳ್ಕೊ. ಅದು ಎಂಥವ್ರು ಹೇಳಕ್ ಬಂದಾರ ನೆನಪಿರ್ಲಿ ನಿಮ್ಗೆ. ಆ ಕಡೆ ಬಿಜಾಪುರ ನಾಡಿನಾಗ ಶಿವಲಿಂಗ ಶರಣರು ಅಂದ್ರೆ ಬಹಳ ಪ್ರಸಿದ್ಧ ವ್ಯಕ್ತಿ. ಅವ್ರು ಎಂಥವ್ರು ಅಂತಂದ್ರ ಭಾಳ ಅವರು ಬರೀ ಕವಿತ್ವ ನೋಡಿದ್ರೆ ಸಾಕು, ಅವ್ರು ಓದಾಕದ್ ಬರಾಕೋದಿಲ್ಲ. ನಮ್ಗೆ ಯಾರೋ ಅಂದ್ರೆ ಪುರಾಣ ಕೊಡ್ರಿ ನಾವು ನೋಡ್ತೇವೆ ಅಂತಂದ್ರು. ಪುರಾಣ ನೋಡ್ರಿ ಗೊತ್ತಾಗೋದಿಲ್ಲ ತಮ್ಮ, ನಾವು ಇಷ್ಟು ಷಟ್ಪದಿಯಲ್ಲಿರ್ತದ, ಅದನ್ನ ಓದಕ್ಕಾಗೋದಿಲ್ಲ. ಇಷ್ಟ ಅಕ್ಷರಗಳು ಬರ್ಬೇಕಾಗ್ತದ, ಇಷ್ಟ ನುಡಿಗಳು ಬರ್ಬೇಕಾಗ್ತಾವ. ಹಿಂಗೆಲ್ಲ ಇದ್ದಾಗ ಪುರಾಣ ಬರಾಕ್ ಬರ್ತೈತಿ. ಅದು ಸಾಮಾನ್ಯರಿಗೆ ಬರೋದಿಲ್ಲ. ಅದೇನೋ ಭಾಳ ಪಂಡಿತರಿದ್ದವ್ರು, ಕನ್ನಡ ಪಂಡಿತರಿದ್ದಾರೋ, ಮರಾಠಿ ಪಂಡಿತರು ಇರಲಿ ಅಥವಾ ಸಂಸ್ಕೃತದ ಪಂಡಿತರು, ಅಂಥವ್ರು ಮಾತ್ರ ಪುರಾಣ ಬರಿಬಲ್ಲರು. ಅಂತಹ ಮಹಾ ಪಂಡಿತರು ಯಾರಾದರೂ ಕೂಡ ಬಸವಲಿಂಗ ಚರಿತ್ರೆ ಬರೆದ್ರೆ ಅವರು ಶಿವಲಿಂಗ ಶರಣರು ಬಂಧುಗಳು, ಶಿವಲಿಂಗ ಶರಣರು. ಒಮ್ಮೆ ನಮ್ಮ ಮಠಕ್ಕೆ ಬಂದಿರೋ ಅವ್ರು ಹಂಗ ವಿಶೇಷವಾಗಿ ಒಮ್ಮೆ ಏನು ಮಾಡಿದ್ರು ಅಂದ್ರೆ, ಇಲ್ಲೇ ಇಲ್ಲೇ ಪ್ರವಚನ ಹೇಳಾಕ್ ಬಂದಿದ್ರು. ಬಂದಾಗ ಒಬ್ರು ಸ್ವಾಮೀಜಿ ಅವ್ರನ್ನ ಮಠಕ್ಕೆ ಕರ್ಕೊಂಬಂದ್ರು. ಹಿಂಗೆಲ್ಲ ಹೊಂಟಿದ್ರು, ಅಲ್ಲಿ ಬೋರ್ಡ್ ನೋಡಿದ್ರು, ಮಠ ಐತಲ್ಲ ಇಲ್ಲೋ ಅಂತ ತಿಳ್ಕೊಂಡು ಒಳಗೆ ಬಂದಿರೋರಲ್ಲ. ಇಲ್ಲಿ ಬಸ್ಲಿ ಮುತ್ಯಾನ್ ಮಠ ನೋಡಾಕಂತ ಬಂದಿರೋ. ಬಂದ ಮ್ಯಾಗ ಪ್ರಸಾದ್ ಮಾಡಿದ್ಮ್ಯಾಲ ಅವಾಗ ಪೂಜ್ಯರು ಹೇಳಿದ್ರು, ಏನ್ ಹೇಳಿದ್ರಂದ್ರ, ಅಪ್ಪ ಇವ್ರು ಪುರಾಣ ಬರೀತಾರ, ಭಾಳ ಪಂಡಿತರದಾರ ಇವ್ರು, ಅಂಥವ್ರು ಇಂಥವ್ರೆಲ್ಲ ಹೇಳಿದ್ರು. ಹೇಳಿದ್ಮ್ಯಾಲ ಅಂತೀವಿ, ನನಗನಸ್ತು, ನಾವೇನಂದ್ ನನ್ನ ಸಭಾ ನೆನಪಿರ್ಲಿ ನನಗೆ, ಒಂದು ಮಠದ ಒಂದು ತುತ್ತು ಅನ್ನ ಉಂತಾನೆ ಅಂದ್ರೆ ಅದ್ರ ಋಣಕ್ಕೆ ಏನೇನು ಸಾಧ್ಯತೆ ಅಂತ ಮಾಡಕ್ ತಯಾರದ ಬಂಧುಗಳೇ. ನನಗೆ 3 ಹೊತ್ತು ಮುತ್ಯಾನ ಪ್ರಸಾದ ಐತಿ ಅಂದ್ರೆ ಅದಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯತೆ ಅವನ್ನೆಲ್ಲ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ನನಗೆ ನೋಡಿ ಒಂದು ಹೊತ್ತು ಅನ್ನ ಕೊಟ್ಟನಂದ್ಮೇಲೆ ನಾವು ಇಷ್ಟೆಲ್ಲ ಮಾಡಕ್ ತಯಾರದವಿ. ನೀವು ನಾಗನಸುರಾರ್ ಮರಿಬಾರ್ದು ಬಂಧುಗಳೇ, ನಿಮ್ಗೆ ಪ್ರಾಣನ ಕೊಟ್ಟನ ಆತ, ಪ್ರಾಣ ಕೊಟ್ಟನ, ಪ್ರಾಣ ಕೊಟ್ಟನ. ಅದಕ್ಕೆ ನಾ ಹೇಳಿದೆ, ಕನ್ನಡದಲ್ಲಿ ಹಾಡುಗಳನ್ನ ಬರ್ದಿದ್ದೀವಿ, ನಾನು ಹಾಡು ಬರ್ದೀವಿ, ನಾನು ಹಾಡಕ್ಕೆ ಶುರು ಮಾಡಿದ್ವಿ. ಎಷ್ಟು ಮಂದಿ ಸಾಧ್ಯತೆ 100 ಹಾಡುಗಳಿಂತ ಹೆಚ್ಚಿನ ಹಾಡು ಬರೆದು ಕ್ಯಾಸೆಟ್ ಮಾಡ್ಯಾರ ಅವ್ರು. ಮುಂದೆ ಜೊತೆಗೆ ಮೊನ್ನೆ ಕರೆದೆ, ಮರಾಠಿಯವ್ರು ಕರೆದೆ, ಮರಾಠಿಯವ್ರ ಕಡೆಯಿಂದ ಮಾಡಕ್ಕೆ ಹಚ್ಚೇವಿ. ಮರಾಠಿಯವರು ಹಾಡು ಬರ್ದಾರ, ಹಾಡ್ಯಾರ, ಮತ್ತು ಹೊಳ್ಳಿ ವಿಡಿಯೋಗಳನ್ನ ಮಾಡ್ಕೊಂಡ್ ಬಂದಾರ.
ಜೊತೆಗೆ ಇದಿಷ್ಟಕ್ಕ ನಿಲ್ಬಾರ್ದು. ನಿಮಗೊಂದು ನೆನಪಿರ್ಲಿ, ನಿಮಗ ಇಂಥ ಶಿವಯೋಗಿಗಳ ಬಹುತೇಕ ಎಲ್ಲಿ ಸಿಗೋದಿಲ್ಲ ಬಂಧುಗಳೇ, ನೆನಪಿರ್ಲಿ ನಿಮಗೆ. ನಾ ಎಲ್ಲ ಹಿಮಾಲಯದಲ್ಲಿ ಅದು 7 ವರ್ಷದ ಬಂದಿದ್ದೀನಿ. ನಾವು ಸ್ವಾಮಿಗಳು ದೇವರು ಅಂದ್ರೆ ನಮಗೂ ಅಷ್ಟು ಕಷ್ಟ. ಮೊದಲು ನಾವು ವಿಜ್ಞಾನ ಓದಂಥ ವಿದ್ಯಾರ್ಥಿ ಇರೋದ್ರಿಂದ ದೇವ್ರನ್ನ ಹಂಗೆ ಹೇಳಿದ್ರೆ ನಂಬುವಂಥವ್ ಅಲ್ರಿ ನಾನು. ನನಗೇನೋ ಅನಿಸ್ಬೇಕದು. ನಂದು MSc ಆಗಿದೆ, ನಾನು ಸೈನ್ಸ್ ಓದ್ದವ ಹೆಂಗಿರ್ತಾನಂದ್ರೆ ನಂಗೆ ದೇವ್ರದ್ದು ಏನೋ ಅನಿಸ್ಬೇಕು ನೀವು ಅಂದ್ರೆ ನಾ ಒಪ್ಪ. ಸುಮ್ಮನೆ ಹೇಳಿದ್ರೆ ಹ್ಞೂ ಅನ್ನೋ ಅಷ್ಟೇ ಅಲ್ಲ. ಆದ್ರೆ ಬಂಧುಗಳೇ, ನಾ ಹಿಮಾಲಯದಲ್ಲಿ ಸುಮಾರು 7 ವರ್ಷದ ಬಂದನಿ. ನನಗೊಂದು ಸತ್ಯ ಗೊತ್ತಾಗಿದ್ದು ಅಂದ್ರೆ, ಮಹಾ ತಪಸ್ವಿಗಳದಾರಲ್ಲ, ಇದ್ದಾಗ ಜೀವಂತಿದ್ದಾಗ ಪವಾಡ ಮಾಡಿರ್ತಾರ. ಜೀವಂತಿದ್ದಾಗ ಪವಾಡ ಮಾಡಿದ್ರೆ ಅವ್ರ ಹೆಸರು ಎಲ್ಲ ಕಡೆ ಬೆಳ್ಕೊಂಡು ಹೊಕ್ಯಾವ ಬಂಧುಗಳೇ. ಆದ್ರೆ Nagansur ಎಂಥ ಪದ್ಧತಿ ಅಂತ ನೆನಪಿರ್ಲಿ, ಇಂಥ ಶಿವಯೋಗಿಗಳು ಸಿಕ್ಕಾರಲ್ಲ, ಜೀವಂತಿದ್ದಾಗ ಅಷ್ಟೇ ಅಲ್ಲ, ಅವ್ರ ದೇಹ ತ್ಯಾಗ ಮಾಡಿ ಹೋದ ಮೇಲೂ ಕೂಡ Nagansur ಬಹುತೇಕ ಪವಾಡಗಳು ನಡೀತಾರೆ ಬಹುತೇಕ ಭಾರತದಲ್ಲಿ. ಇಂಥ ಕ್ಷೇತ್ರವನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ನಾ ಒಂದು ಮಾತು ಹೇಳ್ತಿರ್ತೇನೆ, 10 ವರ್ಷದಿಂದ ಸ್ವಾಮಿ ಸಮರ್ಥ ಯಾರಿಗೆ ಗೊತ್ತಿರಲಿಲ್ಲ. 10 ವರ್ಷದ ಹಿಂದೆ ಸ್ವಾಮಿ ಸಮರ್ಥಂದ ಯಾರಿಗೆ ಗೊತ್ತಿರಲಿಲ್ಲ ಬಂಧುಗಳೇ. ಆದ್ರೆ ಅಲ್ಲಿ ಜನ ಒಬ್ರಿಗೊಬ್ಬ ಕೈ ಜೋಡಿಸಿದ್ರು ಅಂತ ತಿಳ್ಕೊಂಡು ಇವತ್ತು ಸ್ವಾಮಿ ಸಮರ್ಥರು ಏನಾದ್ರು ಅಂದ್ರೆ ಕೇವಲ ಮಹಾರಾಷ್ಟ್ರಕ್ಕಷ್ಟೇ ಅಲ್ಲ, ಇಡೀ ಭಾರತದ ತುಂಬ ಒಬ್ಬ ದೊಡ್ಡ ಶ್ರೇಷ್ಠ ಸಂತ ಅನ್ಸ್ಕೊಂಡು ಹೋದ್ರು ಬಂಧುಗಳು, ಅಂತ ಅನ್ಸ್ಕೊಂಡು ಹೋದ್ರು. ಆದ್ರೆ ನೆನಪಿರ್ಲಿ, ನಾವು ನಾಗನ್ ಸೂರ್ಯರು ಏನಾರು ಕೂಡ ಕೈ ಜೋಡಿಸಿ ಒಬ್ರಿಗೊಬ್ರು ನಿಂತೀವಿ ಅಂತಂದ್ರೆ 10 ವರ್ಷ ಆದ್ಮೇಲೆ ಬಸ್ಲಿಂಗ್ ಮುತ್ತೆ ಎಲ್ಲಿರ್ತಾರಂತ ನೀವು ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ ಬಂದಾಗ, ಇಮ್ಯಾಜಿನ್ ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ನಾವೆಲ್ಲ ಏನೇನು ಸಾಧ್ಯತೆಗಳನ್ನೆಲ್ಲ ಮಾಡ್ಲಿಕ್ಕತ್ತಾವ. ಹಾಡುಗಳು ಬರ್ದಿದ್ದಾರೆ, ಒಂದಷ್ಟು ಮಂದಿ ಕವಿಗಳ ಹಾಡುಗಳು ಬರ್ದಿದ್ದಾರೆ, ಒಂದಷ್ಟು ಮಂದಿ ನಾಟಕಗಳು ಬರ್ದಿದ್ದಾರೆ, ಒಂದಷ್ಟು ಮಂದಿ ಎಲ್ಲ ಬರ್ದಿದ್ದಾರೆ. ನಮ್ಮ ಪ್ರಚಂಡೆ ಮನೆತನದ ಕುಡಿ ಲಿಂಗರಾಜ್ ಪ್ರಚಂಡೆ ಅನ್ಸುತ್ತೆ, ಅವರು ಇಂಜಿನಿಯರ್ ಅದಾರ. ಅವ್ರೇನ್ ಮಾಡಿದ್ರಂದ್ರ, ಅಪ್ಪ ನಮ್ಮ ಮಠದ ಇಂಜಿನಿಯರ್ ವೆಬ್ಸೈಟ್ ತಯಾರು ಮಾಡ್ತಂತ ತಿಳ್ಕೊಂಡು ವೆಬ್ಸೈಟ್ ತಯಾರು ಮಾಡ್ಯಾರ. ನೆನಪಿರ್ಲ, ಒಬ್ರು ವೆಬ್ಸೈಟ್ ತಯಾರು ಮಾಡ್ಬೇಕಾರ 50,000 ಲಕ್ಷ ರೂಪಾಯಿ ತಗೋತಾರ ಬಂಧುಗಳೇ. ಆದ್ರೆ ಅವ್ರು ಲಿಂಗರಾಜ್ ಪ್ರಚಂಡೆ ಅವ್ರು ಏನ್ ಮಾಡಿದ್ರ, ಅಪ್ಪನ ಮಠಕ್ಕೆ ನಾ ಒಂದು ಏನೋ ವ್ಯವಸ್ಥೆ ಮಾಡ್ತೇನೆ ಅಂತ ತಿಳ್ಕೊಂಡು ಒಂದು ವೆಬ್ಸೈಟ್ ತಯಾರು ಮಾಡಿ ಕೊಟ್ಟಿದ್ದಾರೆ. ಇಡೀ ಜಗತ್ತ ನೋಡ್ಬೇಕಂತ ಹಂಗೆ ಮಾಡಿ ಕೊಟ್ಟಿದ್ದಾರೆ ಬಂಧುಗಳೇ. ಹಾಗೆ ನೆನಪಿರ್ಲಿ, ಹಾಡುಗಳದು ಕನ್ನಡ ಮರಾಠಿ ಹಾಡುಗಳದು, ಸ್ಟೋರಿಗಳದು, ಈಗ ಜೊತೆಗೆ ನಾಟಕವೂ ಆಗಿದೆ ಆಲ್ಮೋಸ್ಟ್ ಅಲ್ಲ. ಆದ್ರೆ ಉಳ್ದಿದ್ದು ಎರಡು ಉಳ್ದಿದ್ದು ಏನಂದ್ರೆ, ಒಂದು ಪುರಾಣ ಉಳ್ದಿತ್ತು, ಒಂದು ಸಿನಿಮಾ ಉಳ್ದಿತ್ತು. ಪುರಾಣ ಸಿನಿಮಾ ಉಳ್ದಿತ್ತು. ಅದನ್ನ ಯಾವಾಗ ಮಾಡೋಣ ಅಂತಂದಾಗ ಮುತ್ಯಾನ ನಮ್ಮ ಶಿವಲಿಂಗ ಶರಣರನ್ನ ಈ ಕಡೆ ಕಳಿಸಿಕೊಟ್ಟ ಬಂಧುಗಳೇ. ಅವ್ರು ಎಂಥ ಪಂಡಿತರದಾರ ಅಂತಂದ್ರ ಭಾಳ ಸರಳ ಅದಾರ ಅವ್ರನ್ನ. ಇವರು ಪುರಾಣ ಬರೀತಾರ, ನಾನು ಫಸ್ಟ್ ನೋಡಿಕಾರ ಇವರು ಪುರಾಣ ಬರೀತಾರ ಅಂತಂದ್ರ ಆಮ್ಯಾಲ ಬರ್ದು ಕಳಿಸ್ಯಾರ ಬಂಧುಗಳೇ. ಹೆಂಗ್ ಬರ್ದಾರ ಅಂದ್ರ ಭಾಳ ಅದ್ಭುತವಾದ ಪುರಾಣ ಬರ್ದಿದ್ದಾರೆ ಬಂಧುಗಳೇ. ಅದೊಂದು ಕೆಲಸ ಮುಗೀತು. ಇನ್ನೊಂದು ಕೆಲಸ ಸಿನಿಮಾ ಒಂದು ಮಾಡೋದೈತಿ, ಮುತ್ಯಾರ್ದು ಫಿಲ್ಮ್ ಮಾಡೋದೈತಿ. ಆಲ್ರೆಡಿ ಸ್ಕ್ರಿಪ್ಟ್ ರೆಡಿ ಐತಿ, ಸಿನಿಮಾ ಸ್ಕ್ರಿಪ್ಟ್ ರೆಡಿ ಮಾಡಿಟ್ಟಾರ. ಆದ್ರೆ ಅದಕ್ಕೆ ಬಜೆಟ್ ಭಾಳ ಬೇಕಾಗೈತಿ, ದುಡ್ಡು ಭಾಳ ಬೇಕಾಗೈತಿ. ನಾವು ಹಂಗೆ ಅಲ್ಲೇ ಇಲ್ಲೇ ಜೋಳಿಗೆ ಹಿಡ್ಕೊಂಡು ಎಷ್ಟು ಸಾಧ್ಯತೆ ಅಷ್ಟು ಕೆಲಸ ಮಾಡಾಕತ್ತೇವಿ. ಮುಂದೆ ಮುತ್ಯ ಅನುಕೂಲ ಮಾಡಿ ಕೊಟ್ಟ ಅದು ಸಾಧ್ಯತೆ ಆಗ್ತದೆ ಅಂತ ತಿಳ್ಕೊಂತ ಹೇಳ್ತಾ, ಇವತ್ತು ಭಾಳ ಸುಂದರವಾಗಿ ಅಂಥ ಮುತ್ಯಾನ ಚರಿತ್ರೆ ಮೊದಲೇ ಹೇಳಿದರು, ಭುವನ ಲೋಕದ ಜನರಿಗೆ ಭವವ ಕಳೆಯಲು ಬಂದ ಬಸವಲಿಂಗ, ನಂದಿವಾಹನ ಬಸವಲಿಂಗ ಪರಶಿವ ಏನಾಗ್ಯಾನ ಅಂತಂದ್ರ ಜಗದ ಜನರ ಭವವನ್ನ ಕಳಿಲಿಕ್ಕೆ ಬಂದಾನ. ಅವ್ರು ಹೇಳಿದ್ರು, ಯಾವ ಪೀಠಿಕಾಧ್ಯಾಯದಲ್ಲಿ ಹೇಳ್ತಾ ಇದ್ದಾರೆ, ಭೂಲೋಕವನ್ನೆಲ್ಲ ಸುತ್ತಿದಂತಹ ನಾರದ ಮಹರ್ಷಿ ಹೋಗಿ ಕೈಲಾಸಕ್ಕೆ ಹೋಗ್ತಾನೆ. ಕೈಲಾಸಕ್ಕೆ ಹೋಗಿ ಏನ್ ಹೇಳ್ತಾನೆ ಅಂತಂದ್ರೆ, ನೋಡಿದೆ ಜಗದ ಜನರನ್ನ ನೋಡಿದೆ ನೀ, ಎಲ್ಲಿ ನೋಡಿದಲ್ಲಿ ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ, ಎಲ್ಲಿ ನೋಡಿದಲ್ಲಿ ಅಧರ್ಮದ ಅಟ್ಟಹಾಸ ಮೆರೀತಾ ಇದೆ, ಎಲ್ಲಿ ನೋಡಿದ್ರು ಕೂಡ ಏನಾಗಿದೆ ಅಂತಂದ್ರ ದುಷ್ಟ ಜನಗಳು ತುಂಬಿದ್ದಾರೆ ಭಗವಂತ. ಧರ್ಮ ಅನ್ನೋದು ಭೂಮಿ ಮೇಲೆ ಇಲ್ವೇ ಇಲ್ಲ. ಅದಕ್ಕೆ ಭೂಮಿಯ ಮೇಲೆ ಧರ್ಮವನ್ನು ಸಂಸ್ಥಾಪಿಸ್ಲಿಕ್ಕೆ ನೀನೇ ಶಿವನೇ, ಸಾಕ್ಷಾತ್ ಶಿವನೇ ಭೂಮಿಗೆ ಹೋಗಪ್ಪ ಅಂತ ತಿಳ್ಕೊಂಡು ನಾರದ ಮಹರ್ಷಿಗಳು ಕೇಳಿದಾಗ ಶಿವ ಅಂತಾನೆ ಎಲ್ಲರಿಗೂ ಕೇಳ್ತಾನ, ನಂದಿ ನೀ ಹೋಗಿ ಬರ್ತೇನೋ, ಭೃಂಗಿ ನೀ ಹೋಗಿ ಬರ್ತೇನೋ, ವೀರಭದ್ರ ನೀ ಹೋಗಿ ಬರ್ತೇನೋ, ಎಲ್ಲರನ್ನೂ ಕೇಳಿದಾಗ ಎಲ್ಲರೂ ಅಂತಾರೆ ನಮ್ದು ಎಲ್ಲ ಪಾಳೆ ಮುಗ್ದತ್ತಿ, ಕೊನೆ ನಿಂದ ಪಾಳೆ ಐತಿ, ನೀನು ಹೋಗಂತ ಹೇಳ್ತಾರೆ. ಆಗೇನಾಗ್ತಾನೆ ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನೇ ಏನ್ ಮಾಡ್ತಾನೆ ಅಂತಂದ್ರೆ ಅವ್ರು ಹೇಳ್ತಾರ, ಮುಂದಿನ ಚರಿತ್ರೆಲ್ಲ ಬರ್ತದ, ಏನಾಗ್ತಾರ ಅಂತಂದ್ರ ಅವರೇ ಭೂಮಿಗೆ ಸಾಕ್ಷಾತ್ ಪರಮಾತ್ಮನೇ ಭೂಮಿಗೆ ಹೋಗ್ಲಿಕ್ಕೆ ಬಸವಲಿಂಗ ಶಿವಗಳ ರೂಪದಲ್ಲಿ ಬರ್ಲಿಕ್ಕೆ ತಯಾರಾದರು ಅಂತ ತಿಳ್ಕೊಂಡಂಥ ವಿಷಯವನ್ನ ಪೀಠಿಕಾಧ್ಯಾಯದಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ ಬಂಧುಗಳೇ. ಅದಕ್ಕೆ ಸಮಯ ಜಾಸ್ತಿ ಆಗಿರೋದ್ರಿಂದ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ, ಯವ್ವ ಬರ್ಬೇಕಾದ್ರೆ 4 ಮಂದಿ ಕರ್ಕೊಂಬರ್ರಿ, ನಮ್ದು ಇದೇ ಹೇಳೋದು ನೋಡಿ ದಿನ. ಏನು ಶಾಸ್ತ್ರ ಇವರ ಶರಣರ ಮುಂದೆ ಹಿಂಗೆ ಜನ ತುಂಬ್ತಾರಲ್ರಿ, ಜಾಗ ತುಂಬ್ತದ. ಮೊದ್ಲೇದನ ಹಿಂಗಿರ್ತದ, ಮತ್ತು ನಾಳಿಂದ ಸಂಖ್ಯೆ ಜಾಸ್ತಿ ಹಂಗೆ ಆಗ್ತಿರ್ತದ ರೀ. ಎಲ್ಲ ಬರ್ಬೇಕಾದ್ರೆ ಹೇಳಿಲ್ಲ, ಒಬ್ರ ಬಂದ್ರಿ ಒಂದು ಪಟ್ಟು ಪುಣ್ಯ ತೊಗೊಂಡು ಹೊಕ್ಕಿರಿ, ಬರುವಾಗ 4 ಮಂದಿ ಬಂದ್ರೆ 4 ಪಟ್ಟು ಪುಣ್ಯ ನೀವು ತೊಗೊಂಡು ಹೊಕ್ಕಿರಿ. ಅದಕ್ಕೆ ಬರುವ ಹಂಗೆ ಬರಾಕ್ ಹೋಗ್ಬ್ಯಾಡ್ರಿ, ಏನು ತರ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 4-4 ಮಂದಿ ಕರ್ಕೊಂಬರ್ರಿ. ಕರ್ಕೊಂಬಂದು ಒಳ್ಳೇದನ್ನು ಕೇಳಬೇಕು ಅಂತ ಹೇಳ್ತಿದ್ದಲ್ಲ, ಒಳ್ಳೇದನ್ನು ಕೇಳಿದ್ರೆ ಶ್ರವಣಂ ಹರತಿ ಪಾಪಾನಿ ಅಂತ ಒಂದು ಸಂಸ್ಕೃತದಲ್ಲಿ ಮಾತಿದೆ. ಶ್ರವಣ ಮಾಡಿದ್ರೆ ಸಾಕು, ನಾವು ಮಾಡಿದಂಥ ಪಾಪಗಳೆಲ್ಲ ನಾಶ ಆಗ್ತಾವಂತ. ನಾವು ತಿಳಿದೋ ತಿಳಿದೋ ಮಾಡಿದಂಥ ಪಾಪಗಳೆಲ್ಲ ನಾಶ ಅದಕ್ಕೆ ಆಗ್ತಾವಂದ್ರ ಒಳ್ಳೇದನ್ನು ಕೇಳೋದ್ರಿಂದ ನಾಶ ಆಗ್ತದಂತ ಹೇಳ್ತಾರೆ ಬಂಧುಗಳೇ. ಅದಕ್ಕೆ ನಾವು ಏನು ಕೇಳಬೇಕಾಗಿಲ್ಲ, ದಿನ ಹಾಡುಗಳು ಕೇಳ್ತಿರ್ತೇವೆ, ಸಿನಿಮಾ ಹಾಡುಗಳನ್ನ ಕೇಳ್ತಿರ್ತೇವೆ, ಏನೆಲ್ಲ ಕೇಳ್ತಿರ್ತೇವೆ. ಆದ್ರೆ ಈ ಒಂದು 15 ದಿನ ಐತಲ್ಲ, ಇದು ಒಳ್ಳೇದನ್ನು ಕೇಳಕ್ಕೆ ಸಮಯ, ಇದು ಹೊಳ್ಳಿ ಸಿಗೋದಿಲ್ಲ, ಈ ಸಮಯ ಸುಸಮಯ ಸಿಗೋದಿಲ್ಲ. ಅದಕ್ಕೆ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರು, ಗಾಳಿ ಬಿಟ್ಟಾಗ ತೂರ್ಕೋಬೇಕಂತ. ಗಾಳಿ ಬಿಟ್ಟಾಗ ತೂರ್ಕೊಂಡ್ರಿ ಅಂತಂದ್ರ ಕಾಳು ಹಸನಕ್ಕೆವ, ಕಾಳು ಹಸನಕ್ಕೆವು. ಆದ್ರೆ ಶಿವಶರಣರ ಗಾಳಿ, ಪುರಾಣದ ಗಾಳಿ ಬಿಟ್ಟಾಗ ತೂರ್ಕೊಂಡ್ರಿ ಅಂದ್ರ ಆ ಕಾಳ ಆ ಗಾಳಿ ಬಿಟ್ಟಾಗ ಹೊರಗಿನ ಗಾಳಿ ಬಿಟ್ಟಾಗ ತೂರ್ಕೊಂಡ್ರಿ ಅಂದ್ರೆ ಕಾಳು ಹಸನಕ್ಕೆವ. ಇದು ಪುರಾಣದ ಒಳಗಿನ ಗಾಳಿ ಬಿಟ್ಟಾಗ ತೂರ್ಕೊಂಡ್ರಿ ಅಂದ್ರೆ ಭಾಳ ಹಸನಕ್ಕೈತಿ, ಭಾಳ ಹಸನಕ್ಕೈತಿ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಬಾಳನ್ನು ಹಸನ ಮಾಡುವಂಥ ಜಗದ್ಗುರು ಬಸವಲಿಂಗ ಶಿವಯೋಗಿಗಳ ಒಂದು ಚರಿತ್ರೆಯನ್ನ ನಾವಿವತ್ತು ಇಲ್ಲಿ ಕೇಳಲಿಕ್ಕೆ ಎಲ್ಲರೂ ಸಮ್ಮಿಳಿತರಾಗಿದ್ದೇವೆ ಬಂಧುಗಳೇ. ಅದಕ್ಕೆ ನಾಳೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ ಅಂತ ತಿಳ್ಕೊಂಡು ಹೇಳ್ತಾ, ಆ ಪುರಾಣವನ್ನು ಆಲಿಸಿ ಅಂತ ತಿಳ್ಕೊಂಡು ಹೇಳ್ತಾ, ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಪುರಾಣ ಪ್ರವಚನನ, ಪುರಾಣ ಪೂಜೆಯನ್ನು ಮಾಡ್ಲಿಕ್ಕೆ ಬಂದಂಥವ್ರು ನಮ್ಮ ಸರ್ಪಂಚರಾಗಿರುವಂತಹ ಮಹಾದೇವ್ ಚವಾನ್ ಅವರು. ಭಾಳ ಸರಳ ವ್ಯಕ್ತಿ, ಭಾಳ ಸಿಂಪಲ್, ಸಾದಾ, ಎಷ್ಟು ಸಾಧ್ಯ ಸಾದಾ ಸೀದಾ ಇರುವಂಥ ವ್ಯಕ್ತಿ. ಮಠದ ಯಾವುದೇ ಕೆಲಸಗಳು ಹೇಳಿ, ಯಾವುದೇ ಕೆಲಸ ಹೇಳಿದರೂ ಕೂಡ ಅವುಗಳನ್ನ ಚಾಚು ತಪ್ಪದೆ ಮಾಡ್ತಿರುವಂಥ ನಮ್ಮ ಮಹಾದೇವ್ ಚವಾನ್ ಅವ್ರು ಇವತ್ತು ಬಂದು ಬಸವಲಿಂಗ ಶಿವಗಳ ಪುರಾಣ ಪೂಜೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಜಗದ್ಗುರು ಬಸವಲಿಂಗ ಶಿವಗಳು ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಮತ್ತೋರ್ವರು ಪುರಾಣ ಪೂಜೆಯನ್ನು ಮಾಡಿದಂಥವ್ರು ಯುವ ನೇತ ನಮ್ಮ ಪ್ರಶಾಂತ್ ಗುರುಸಿದ್ದಪ್ಪ ಪ್ರಚಂಡೆ ಅವರು. ನಾ ಹೇಳಿದೆ, ಪ್ರಚಂಡೆ ಮನೆತನದ ಸೇವೆ Nagansur ಬಸಲಿ ಮಠ ಮುತ್ಯನ ಮಠಕ್ಕೆ ಭಾಳ ಐತಿ. ಮೊದಲಿನಿಂದಲೂ ಕೂಡ ಅವ್ರು ಸಾಕಷ್ಟು ಸೇವೆಯನ್ನು ಮಾಡಿದ್ದಾರೆ. ನಿಮ್ಗೆ ಇನ್ನೂ ಸೇವೆ ನೋಡಬೇಕು ಅಂದ್ರೆ ಜಾತ್ರೆಯಾಗ ನೋಡ್ರಿ, ಅಲ್ಲೆಲ್ಲ ಕಬ್ಬಿಂದ ಹಿಡ್ಕೊಂಡು ಎಲ್ಲ ಕಡೆಗೆ ಅವ್ರು ಭಾಳಷ್ಟು ಸೇವೆ ಸಲ್ಲಿಸ್ತಿರ್ತಾರೆ. ಅಂತಹ ಪ್ರಚಂಡೆ ಮನೆತನದ ಕುಡಿಯಾಗಿರುವಂತಹ ಶ್ರೀ ಗುರುಸಿದ್ದಪ್ಪ ಪ್ರಚಂಡೆ ಅವರ ಸುಪುತ್ರರಾಗಿರುವಂಥ ಪ್ರಶಾಂತ್ ಪ್ರಚಂಡೆಯವರು ಇವತ್ತು ಪುರಾಣ ಪೂಜೆಗೆ ಬಂದಿದ್ದಾರೆ ಬಂಧುಗಳೇ. ಅದು ಏನು ಅಂತಂದ್ರೆ, ಇತ್ತೀಚೆಗೆ ತಾನೇ ಅವರು ನಮ್ಮ ಊರಿನ ತಂಟಾಮುಕ್ತ ಅಧ್ಯಕ್ಷರಾಗ್ಯಾರ. ತಂಟಾಮುಕ್ತ ಅಧ್ಯಕ್ಷರಾಗಿದ್ದುಕೊಂಡು ಇವತ್ತು ಹೊಸ ಡ್ಯೂಟಿ ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅಂಥ ಒಂದು ಒಳ್ಳೆ ದೊಡ್ಡ ಜವಾಬ್ದಾರಿ, ಊರಿನ ದೊಡ್ಡ ಜವಾಬ್ದಾರಿ ತಂಟಾಮುಕ್ತ ಪದವಿ ಅಂತಂದ್ರೆ ಎಲ್ಲಾರ ಜಗಳ ಬಗೆಹರಿಸೋದೇವ. ಅದು ಎಂಥವ್ರು ಅಂತ ವಯಸ್ಸಿನಾಗ ಸಣ್ಣವರು, ಆದ್ರೆ ಇಡೀ ಊರ ಜವಾಬ್ದಾರಿ ಇರ್ತದ. ಅಂತಹ ಜವಾಬ್ದಾರಿ ನಿಗ್ಸೋದು ಭಾಳ ಕಷ್ಟದ ಕೆಲಸ. ಆದರೂ ಕೂಡ ಅವ್ರು ಏನು ಮಾಡಿದಾರೆ ಅಂತಂದ್ರೆ, ಅದು ರಕ್ತಗತ ಬಂದ್ಬಿಟ್ಟಿದೆ ಗುರುಸಿದ್ದಪ್ಪರಿಂದ, ಹಂಗೆ ಮುಂದೆ ಬಂದಿದೆ. ಅವರು ಕೂಡ ನಾವು ಊರಿನ ಇಂಥ ಒಂದು ಸೇವೆ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತು ನಮ್ಮೂರಿನ ತಂಟಾ ಮುಕ್ತ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ಬಂಧುಗಳೇ. ಅವ್ರು ಬಂದು ಇವತ್ತು ಪುರಾಣ ಪೂಜೆ ಮಾಡಿದ್ದಾರೆ. ಅವರಿಗೂ ಅವ್ರ ಜೊತೆ ಬಂದಂಥ ಎಲ್ಲ ಪ್ರಚಂಡ ಪರಿವಾರದವರು ಕೂಡ ಮತ್ತೊಮ್ಮೆ ಜಗದ್ಗುರು ಬಸವಲಿಂಗೇಶ್ವರ ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಜೊತೆಗೆ ನಮ್ಮ ಪ್ರಚಂಡ ಗುರುಜಿ ಧರ್ಮ ಗುರುಜಿ ಅವರು ಯಾವತ್ತೂ ಹೇಳ್ತಿರ್ತಾರೆ, ಮುಂಜಾನೆ ಭೇಟಿಯಾಗಿದ್ರು, ಅಪ್ಪ ನಮಗೂ ಏನು ಸೇವೆ ಇದ್ರೆ ಹೇಳ್ರಿ, ನೀವು ಬಂದ್ ಮಾಡ್ತೇವೆ ಅಂತಿರ್ತಾರೆ ಅವ್ರು. ಅಲ್ಲಿ ಪಾದಯಾತ್ರೆ ಹೋಗೀನಿ, ಅಲ್ಲೆಲ್ಲ ಕಡೆಗೆ ನಾವು ಎಲ್ಲಿ ವಾಗ್ದಾರಿ ಕರ್ಕೊಂಡು ಹೋರ್ ನಮ್ಮನ್ನು, ವಾಗ್ದಾರಿ ಮಂದಿ ಊರಾಗ ಮೆರವಣಿಗೆ ಮಾಡಕ್ಕಂತ ಕರ್ಕೊಂಡು ಹೋರು. ಅಲ್ಲಿ ಹೋದ ಕೂಡ ಸಾಕು, ಧರ್ಮ ಗುರುಜಿ ಬಂದಾರ ಮುಗೀತು, ಎಲ್ಲರೂ ಜನ ಕುಡೇ ಬಿಡ್ತಾರೆ. ಹಂಗೆ ಸರ್ ಏನ್ರಿ ಎಲ್ಲ ಊರ್ ಕಡೆ ಎಲ್ಲ ಕಡೆ ಈ ಕಡೆ ಬಬಲಾದಿ ಕರ್ಕೊಂಡೋರಿ ಎಲ್ಲ ನಿಮ್ಮ ಇದು ಮಾಡ್ತಾರಂತಾರ. ಯಪ್ಪ ತಾಲೂಕ್ನಾಗ ಬೇಕಾಲ್ ಕರ್ಕೊಂಡು ಹೋರಿ ನೀವು, ಪ್ರಚಂಡ ಗುರುಜಿ ಅಂತ ಹೇಳ್ಬಿಟ್ರೆ ನಮ್ಗೆಲ್ಲ ಗೊತ್ತಾ ಹಿಡಿತಾರ ಅಂತ ತಿಳ್ಕೊಂಡು ಅಷ್ಟೆಲ್ಲ ಚಿರಪರಿಚಿತ ಆಗಿರುವಂಥ ನಮ್ಮ ಪ್ರಚಂಡ ಗುರೂಜಿಯವರು ಇವತ್ತು ಬಂದಿದ್ದಾರೆ. ಅವರಿಗೂ ಮತ್ತು ಅವರಿವ್ರನ್ನದೇ ಇವತ್ತು ವಿಶೇಷವಾಗಿ ಫೋಟೋ ಪೂಜೆ ಮಾಡಿದಂಥವ್ರು. ನಾನು ಅವರು ಇವ್ರಂತ ನನ್ನಲ್ಲಿ ಭೇದ ಭಾವ ಇಲ್ಲ, ಬಡವ ಶ್ರೀಮಂತ ಅಂತೂ ಮೊದಲೇ ಇಲ್ಲ. ಅದಕ್ಕೆ ಅವರು ಬರ್ತಿರ್ತಾರೆ, ದಿನ ದರ್ಶನ ಮಾಡಿ ಹೋಗಿರ್ತಾರೆ. ಆ ಮಠಕ್ಕೆ ಏನೇನು ಸಾಧ್ಯತೆ ಸೇವೆ ಸಲ್ಲಿಸ್ತಿರ್ತಾರೆ. ಹಾಗೆ ನಮ್ಮ ಮಠದ ಮೇಲೆ ಬಹಳಷ್ಟು ಶ್ರದ್ಧೆ ಇಟ್ಕೊಂಡು ಸೇವೆ ಸಲ್ಲಿಸ್ತಿರುವಂಥ ನಮ್ಮ ಬಸಲಿಂಗಪ್ಪ ಮಾಡ್ಯಾಳವರಾಗಲಿ, ಜೊತೆಗೆ ನಮ್ಮ ರಾಜಶೇಖರ್ ಪಾಶಾಪುರೆ ಅವರಿಬ್ಬರು ಯಾವತ್ತು ನೋಡ್ರಿ ನೀವು ಒಂದು ದೇವ್ರ ಮ್ಯಾಲ ಹೂ ತಪ್ತಾ ಹೊರತು ಅವರು ಮುತ್ಯಾನ ದರ್ಶನ ಮಾಡೋದು ಬಿಡಂಗಿಲ್ಲ. ದಿನಕ್ಕೆ 2 ಹೊತ್ತು ದರ್ಶನ ಮಾಡ್ತಾರೆ. ನಾವು ನೋಡ್ತೇವೆ, ನಾನು ಬಂದು ಒಂದು 6-7 ವರ್ಷ ಆತು. ಬೆಳಿಗ್ಗೆ ಒಮ್ಮೆ ಬರ್ತಾರ, ಸಾಯಂಕಾಲ ಒಮ್ಮೆ ಬರ್ತಾರ. ಮುತ್ಯಾನ್ ಬಿಟ್ಟು ಮತ್ತೆ ಬೇರೆ ಏನಿಲ್ಲಲ್ಲ ಅವ್ರಿಗೆ. ಬೆಳಿಗ್ಗೆ ಒಮ್ಮೆ ದರ್ಶನ, ಸಾಯಂಕಾಲ ಒಮ್ಮೆ ದರ್ಶನ. ಅದಕ್ಕೆ ಹಂಗೆ ನಡ್ಕೊಳ್ಳೋರ್ಗೆ ಒಂದು ಅವಕಾಶ ಕೊಡ್ಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಫಸ್ಟ್ ಪೂಜೆ ಮಾಡಕ್ಕೆ ಹಚ್ಚೀನಿ ನಾನು. ಅದಕ್ಕೆ ಅಂತಹ ಪೂಜೆ ಸೇವೆ ಸಲ್ಲಿಸ್ತಿರುವಂಥ ನಮ್ಮ ಬಸಲಿಂಗಪ್ಪ ಮಾಡ್ಯಾಳ್ ಅವರಿಗೂ ಹಾಗೂ ನಮ್ಮ ರಾಜಶೇಖರ್ ಪಾಶಾಪುರ ಅವ್ರಿಗೂ ಅವರ ಫ್ಯಾಮಿಲಿ ಕೂಡ ಜಗದ್ಗುರು ಬಸವಲಿಂಗ ಶಿವಗಳ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಹೆಚ್ಚಿಗೆ ಹೇಳದೆ ಈ ಪುರಾಣದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡ್ತಿರುವಂಥ ನಮ್ಮೂರಿನ ಎಲ್ಲ ತಾಯಂದಿರಿಗೂ ಎಲ್ಲ ಶರಣರಿಗೂ ಜಗದ್ಗುರು ಬಸವಲಿಂಗ ಶಿವಗಳ ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ನಾಳೆ ಬರುವಾಗ ನೆನಪಿರಲಿ, ಹೆಚ್ಚಿನ ಬರುವಾಗ 4 ಮಂದಿ ಕರ್ಕೊಂಬರ್ರಿ. ಅದಕ್ಕೆ ಹೇಳ್ತಿರ್ತೆ, ಜಾತ್ರೆ ಬಂತು ಅಂದ್ರೆ ಊರು ಹಸನಕ್ಕೇತಿ, ಜಾತ್ರೆ ಬಂತು ಅಂತಂದ್ರೆ ಊರು ಹಸನಕ್ಕೇತಿ, ಊರಾಗಿರೋ ಮನಿ ಹಸನ್ ಮಾಡ್ತೀರಿ. ನಾ ಎಲ್ಲ ನೋಡಿ ಕೌದಿ ತೊಳಿತಿರ್ತೀರಿ, ಎಲ್ಲ ತೊಳಿತೀರಿ, ಮನಿ ತೊಳಿತೀರಿ. ಆದ್ರೆ ಜಾತ್ರೆ ಆಗ್ಬೇಕಾದ್ರೆ ಮನಿ ಊರು ಅಷ್ಟು ಹಸನ ಮುಗಿಯೋದಿಲ್ಲ. ಶರಣರು ಹೇಳ್ತಾರೆ, ಮನಿಗಳಷ್ಟೇ ಹಸನಾದ್ರೆ ಜಾತ್ರೆ ಆಗೋದಿಲ್ಲ, ಮನೆಗಳಲ್ಲಿರುವಂಥ ಮನಗಳು ಹಸನಾಗಬೇಕು, ಮನಗಳು ಹಸನಾಗಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ ಬಂಧುಗಳೇ. ಹಾಗೆ ಮನೆಗಳಲ್ಲಿರುವಂಥ ಮನಸ್ಸುಗಳು ಸ್ವಚ್ಛ ಆಗಬೇಕು ಅಂತಂದ್ರೆ ಅದಕ್ಕೆ ಪುರಾಣ ಕೇಳಕ್ಕೆ ಬರ್ಬೇಕಾಗ್ತದ. ಅದಕ್ಕೆ ಬಸವಲಿಂಗ ಶಿವಗಳ ಚರಿತ್ರೆನ ಕೇಳಕ್ಕೆ ಎಲ್ಲರೂ ಬನ್ನಿ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೆ ನಾಳೆ ಪುರಾಣ ಪ್ರವಚನ ಬೇಗ ಪ್ರಾರಂಭ ಆಗುತ್ತೆ. ಎಷ್ಟು 8 ಗಂಟೆ? ಇವ್ರು ನಿಮ್ಗೆ ಗೊತ್ತಾಗ್ಬಿಟ್ಟೈತಿ ಈಗ. 8:30 ಇರ್ಬೇಕ್ರಿ ಅನ್ನಿ, ನಾನು ಇನ್ನೂ ಮ್ಯಾಲ ಅದನಿ, ಮೈಕ್ ಸ್ಟಾರ್ಟ್ ಮಾಡ್ರಿ ಅವರು. 8:30 ಸ್ಟಾರ್ಟ್ ಮಾಡ್ಬೇಕ್ರಿ ಅಂತ ಹೇಳ್ಕಾರ ನಾವು ಮ್ಯಾಲ ಹೋಗೇನಿ. ಮ್ಯಾಲ ಹೋಗೋಕೆ 8:30ಗೆ ಮೈಕ್ ಸ್ಟಾರ್ಟ್ ಆಗ್ಬಿಡ್ತು. ಯಪ್ಪ ಇಷ್ಟು ಟೈಮಿಂಗ್ ಅಂತ ತಿಳ್ಕೊಂಡು ನಿಮ್ಗೆ ಗೊತ್ತಾಕೈತಿ, ಅವ್ರ ಟೈಮಿಂಗಿಗೆ ಭಾಳ ಮಹತ್ವ ಕೊಡ್ತಾರೆ. Time and tide wait for none ಅಂತ ಒಂದು ಇಂಗ್ಲೀಷ್ನಾಗ ಮಾತೈತಿ. ಟೈಮ್ ಯಾರಿಗೂ ಕಾಯಂಗಿಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಸಮಯಕ್ಕೆ ಭಾಳ ಮಹತ್ವ ಕೊಡ್ತಾರೆ. ಅದಕ್ಕೆ ನೀವು ಆದರೂ ಕೂಡ ಅಷ್ಟೇ 8 ಗಂಟೆ ಬಂದುಬಿಡ್ರಿ. ನೀವು 8 ಗಂಟೆ 8ಕ್ಕಿನ್ನೂ 5-10 ನಿಮಿಷ ಮುಂಚಿರ್ತಾ ಬಂದು ಕುಂತ್ರೆ ಭಾಳ ಚಲೋ.
8ಕ್ಕೊಂದು 5 ನಿಮಿಷ ಮುಂಚಿರ್ತ ಬಂದ್ಬಿಡ್ರಿ. ನೀವು 9, 9:30ಗೆ ಅಂದು ಬಿಟ್ಬಿಡ್ತಾರೆ ಅವ್ರು. ಆಮೇಲೆ ಎಲ್ಲ ಮುಸುಕಾರ ಹೋಗಕ್ಕೆ 10 ಗಂಟೆ ಆಕೈತಿ. ಅದಕ್ಕೆ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಾಳೆ 7:30ಗೆ ಸಂಗೀತಗಾರ ಬರ್ತಾರೆ. 7:30 ಸಂಗೀತಗಾರ ಸಂಗೀತ ಹಾಡು ಹಾಡ್ತಾರೆ. 8 ಗಂಟೆ ಪುರಾಣ ಸ್ಟಾರ್ಟ್ ಆಕೈತಿ. ನೀವು 8ಕ್ಕೆ 5-10 ನಿಮಿಷ ಮುಂಚಿರ್ತ ಬಂದು ಕೂತ್ಕೋರಿ. ಕೂತ್ಕೊಂಡ್ಮೇಲೆ ಪುರಾಣ ಕೇಳಲಿಕ್ಕಾಗತ್ತೆ. ವಿಶೇಷವಾಗಿ ಅವ್ರು ಬರೆದಿರುವಂಥದ್ದು, ಅವ್ರು ಹೇಳಿದ್ರೆ ಬ್ಯಾರ್ದಾರು ಬೇಕಾದ ಯಾರು ಪುರಾಣ ಹೇಳ್ಬೋದಾಗಿತ್ತು. ಆದ್ರೆ ಕವಿ ಹೃದಯ ಇರ್ತದಲ್ಲ, ಕವಿ ತನ್ನದೇ ಆದ ಭಾವನೆಗಳನ್ನು ಪುರಾಣದಲ್ಲಿ ಹಾಕಿರ್ತಾರೆ. ಅದಕ್ಕೆ ಅವ್ರಿವ್ರು ಹೇಳೋದು ಬೇಡ, ಇದನ್ನು ಶಿವಲಿಂಗ ಶರಣರು ಹೇಳಿದ್ರೆ ಭಾಳ ಯೋಗ್ಯ ಅಂತ ತಿಳ್ಕೊಂಡು ಅವರು ತಂದು ಹಚ್ಚಿದೆ ಬಂಧುಗಳೇ. ಅದಕ್ಕೆ ಆ ಪುರಾಣವನ್ನು ಎಲ್ಲರೂ ಆಲಿಸಿ ಅಂತ ತಿಳ್ಕೊಂಡು ಹೇಳ್ತಾ, ಎಲ್ಲರಿಗೂ ಜಗದ್ಗುರು ಬಸವಲಿಂಗ ಶಿವಗಳು ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಮತ್ತೆ ಪುರಾಣಕ್ಕೆ ನಾಳೆ ಬನ್ನಿ ಅಂತ ತಿಳ್ಕೊಂಡು ಹಾರೈಸ್ತಾ ಹನ್ನೊಂದೆರಡು ಮಾತುಗಳು ವಿರಾಮ ಮಾಡ್ತೇನೆ.
ಶ್ರೀ ಗುರು ಬಸವಲಿಂಗೇಶ್ವರ ಮಹಾರಾಜ್ ಕಿ. ಇವತ್ತಿನ ಪುರಾಣ ಪೂಜೆ ನೆರವೇರಿಸಿರ್ತಕ್ಕಂಥ.